ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ, ವಶೀಕರಣ ತಂತ್ರ. ನೀವು ಹೆಚ್ಚಾಗಿ ಇಷ್ಟಪಟ್ಟವರು ನಿಮ್ಮ ನಿಮ್ಮನ್ನು ನಿರ್ಲಯಿಸುತ್ತಿದ್ದಾರೆ. ಈ ತಂತ್ರವನ್ನು ಪ್ರಯತ್ನಿಸಿ, ಒಂದು ಕ್ಷಣವೂ ನಿಮ್ಮನ್ನು ಬಿಟ್ಟು ಇರಲಾರರು. ಹೌದಾ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ನಿಮಗೆ ತುಂಬ ದುಡ್ಡು ಇಸ್ಕೊಂಡು ಅದು ಇಸ್ಕೊಂಡು ನಿಮಗೆ ಸ್ತ್ರೀ ಹಾಗೂ ಪುರುಷ ಮೋಸ ಮಾಡಿ ಹೋಗ್ತಾರೆ ವೀಕ್ಷಕರೇ. ಹೌದಾ? ಆವಾಗ ನೀನು ಏನು ಮಾಡಬೇಕಪ್ಪ, ನಿಮಗೆ ತುಂಬ ಮಾನಸಿಕ ಆಗುತ್ತೆ, ದುಃಖ ಆಗುತ್ತೆ. ಒಟ್ಟಿನಲ್ಲಿ ಕುಂತು ಕುಂತು ನಿಂತರೂ ಅವರನ್ನು ನೀವು ಯಾವತ್ತೂ ಮರೆಯುವ ಪರಿಸ್ಥಿತಿ ಇರಲ್ಲ. ಹೌದಾ? ಅವರೇ ಬರ್ತಾರೆ ಅವರೇ ಬರ್ತಾರೆ ನಿಮ್ಮಲ್ಲಿ ಜ್ಞಾಪಕ. ಹೌದಾ? ನಾನು ಹೇಳೋ ಒಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ, ಆ ಹುಡುಗಿ ಅದು ಆಗಿರ್ಬೋದು, ಸ್ತ್ರೀ ಆಗಿರ್ಬೋದು, ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಸಾಯೋ ತನಕ ನಿಮ್ಮಂತೆ ಆಗ್ತದೆ ವೀಕ್ಷಕರೇ. ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ ವೀಕ್ಷಕರೇ ಒಂದು ಸಾಧಾರಣವಾದ ಬೆಂಕಿ ಪಟ್ಟಣ ತಗೊಳ್ಳಿ. ಹೌದಾ? ಬೆಂಕಿ ಪಟ್ಟಣ ನಿಮ್ಮ ಮನೆ ಮೇಲೆ ಮಾಡುವ ತಂತ್ರ. ಹೌದಾ? ಬೆಳಗ್ಗೆ ವೀಕ್ಷಕರೇ, ಈ ತಂತ್ರ ಎಲ್ಲ ಯಾವಾಗ ಮಾಡಬೇಕಂತ, ಬೆಳಗ್ಗೆ ಬೇಡ, ರಾತ್ರಿ ಹತ್ತು ಹತ್ತುವರೆ ಸುಮಾರು. ಹೌದಾ? ಯಾವಾಗಂದರೆ ಶನಿವಾರ ಮಾಡಿ ಸಾಕು, ಆಂಜನೇಯನ ವಾರ ಮಾಡಿ ಸಾಕು. ಹತ್ತು ಹತ್ತು ಸುಮಾರು ಬೆಳಗ್ಗೆ ರಾತ್ರಿ. ಹೌದಾ? ಬೆಂಕಿ ಪಟ್ಟಣ ತಂದುಬಿಟ್ಟು ಮತ್ತು ಸ್ವಲ್ಪ ಕರ್ಪೂರ, ಒಂದು ನಾಲ್ಕಿಂದ ಐದು ಕರ್ಪೂರ, ಮತ್ತು ಎರಡು ಲಿಂಬೆಹಣ್ಣು, ಮತ್ತು ಎರಡು ಉದ್ದಿನ ಕಡ್ಡೆ ಸಾಕು. ಹೌದಾ? ಆ ಕರ್ಪೂರವನ್ನು ಸುಡಿಬೇಕು. ಹೌದಾ? ಸುಟ್ಟಾದ ನಂತರ ಆ ಎರಡೂ ಲಿಂಬೆಹಣ್ಣು ಮೇಲೆ ಸ್ತ್ರೀಯ ಹೆಸರು ಪುರುಷ ಹೆಸರು ಬರೀಬೇಕು. ನಿಮ್ಮ ಹೆಸರು ಒಂದು, ಮತ್ತು ಇನ್ನೊಂದು ಮತ್ತು ನಿಮ್ಮ ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು, ಅದರ ಮೇಲೆ ಇನ್ನೊಂದು ಬರೀಬೇಕು. ಹೌದಾ? ಆ ಎರಡೂ ಲಿಂಬೆಹಣ್ಣಿನ ಮೇಲೆ ನಿಮ್ಮ ಹೆಸರು ಹೆಸರು ಬರೆದ ಆದ ನಂತರ ವೀಕ್ಷಕರೇ, ಅದನ್ನು ಅಲ್ಲೇ ಇಟ್ಟು ಕರ್ಪೂರ ಮುಂದೆ ಇಟ್ಟು ಸುಡಬೇಕು ಸುಡಬೇಕು. ಹೌದಾ? ಆ ಕರ್ಪೂರ ಪೂರ್ತಿ ನಾಶ ಆದಮೇಲೆ ವೀಕ್ಷಕರೇ, ಉದ್ದಿನ ಕಡ್ಡಿ ಹಚ್ಚಿ ಅದಕ್ಕೆ ಸ್ವಲ್ಪ ಬೆಳಕು ಬಿಟ್ಟು ಒಂದು ಲಿಂಬೆಹಣ್ಣಿನ ಮೇಲೆ ಈ ಲಿಂಬೆಹಣ್ಣಿನ ಮೇಲೆ ಒಂದು ಗಂಡು ಹೆಸರಿರುವ ಲಿಂಬೆಹಣ್ಣಿನ ಮೇಲೆ ಒಂದು ಇದು ಇಡಿ ಉದ್ದಿನ ಕಡ್ಡಿ, ಇನ್ನೊಂದು ಹೆಣ್ಣು ಹೆಸರಿರುವ ಲಿಂಬೆಹಣ್ಣಿನ ಮೇಲೆ ಉದ್ದಿನ ಕಡ್ಡಿ ಇಡಿ. ಹೌದಾ? ಇಟ್ಟು ಆದ ನಂತರ ವೀಕ್ಷಕರೇ, ಒಂದು ಒಂದು ಮಂತ್ರ ಹೇಳಬೇಕು ವೀಕ್ಷಕರೇ, ಅದೇ ಜಾಗದಲ್ಲಿ ಕುಂತು. ಹೌದಾ? ಓಂ ಅಷ್ಟಸಿದ್ಧಿ ವಶಂ, ಓಂ ಮೋಹಿನಿ ವಶಂ, ಓಂ ಮಹಾಕಾಳಿ ವಶಂ ವಶಂ ಪಟ್ ಸ್ವಹ ಅಂತ ಹೇಳಿಬಿಟ್ಟು ಆ ಕರ್ಪೂರ ಅಲ್ಲೇ ಇಟ್ಬಿಟ್ಟು ಆ ಎರಡು ಲಿಂಬೆಹಣ್ಣನ್ನ ನಿಮ್ಮ ಮನೆ ದೇವರ ಮುಂದೆ ಇಟ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ವೀಕ್ಷಕರೇ, ನಿಮಗೆ ಸ್ತ್ರೀ ಹಾಗೂ ಪುರುಷ ನಿಮ್ಮ ಜೀವನ ಪೂರ್ತಿ ವಶ ಆಗುತ್ತದೆ ವೀಕ್ಷಕರೇ. ಹೌದಾ? ನೀವಾಗ ನೀವೇ ಎಲ್ಲ ವೀಕ್ಷಕರೇ, ಅವ್ರಾಗ ಹೋದ್ರೆ ನಿಮಗೆ ಕಾಲ್ ಮಾಡ್ತಾರೆ, ಇಲ್ಲ ಮೆಸೇಜ್ ಮಾಡ್ತಾರೆ ವೀಕ್ಷಕರೇ. ಹೌದಾ? ನಾನು ಯಾವತ್ತೂ ಬಿಟ್ಟು ಹೋಗಲ್ಲ, ಹೌದಾ, ನಿನ್ನ ಬಿಟ್ಟು ಬೇರೆ ಹುಡುಗ ನೋಡಲ್ಲ, ಮಾತಾಡಲ್ಲ ಅಂತ ಹೇಳಬೇಕು ಅವರೇ. ಹೌದಾ? ಸಾಯೋ ತನಕ ನಿಮ್ಮ ಜೊತೆ ಇರ್ತದೆ ವೀಕ್ಷಕರೇ. ಹೌದಾ?
ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇದು ಇದು mobile number nine double eight six five one nine four five zero ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನೋವು ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.